Hi friends, welcome back to my YouTube channel. ಇವತ್ತಿನ ವ್ಲಾಗ್ ಬಂದುಬಿಟ್ಟು ಟ್ರಾವೆಲಿಂಗ್ ವ್ಲಾಗ್ ಆಗಿರೋದ್ರಿಂದ ನಾವು ಎಲ್ಲಿಗೆ ಹೋಗಿದ್ವಿ, ಹಾಗೆಯೇ ಐತಿಹಾಸಿಕ ಸ್ಥಳಗಳಲ್ಲಿ ಏನೆಲ್ಲ ಸ್ಪೆಷಲ್ ಆಗಿರುವಂಥ ಪ್ಲೇಸಸ್ಗಳಿದೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ವಿಸಿಟ್ ಮಾಡ್ತಾ ಇರೋವಂಥದ್ದು. ಹಾಗೆಯೇ ಇಲ್ಲಿನ ನಿಗೂಢವಾದಂತಹ ಒಂದಷ್ಟು ಪ್ಲೇಸಸ್ಗಳಿದೆ. ಸೊ ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ. ಹಾಗೆ ಇದು ಯಾವ ಪ್ಲೇಸು, ಎಲ್ಲಿದೆ ಅಂತ ಕೂಡ ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಇದು ಬಂದುಬಿಟ್ಟು hampi ಅಂತ ಹೊಸಪೇಟೆಯಿಂದ ಒಂದು 10 ನಿಮಿಷ ಅಷ್ಟು ದಾರಿ ಆಗುತ್ತೆ, 10 ನಿಮಿಷದ ದಾರಿ. ಇವಾಗ ಇಲ್ಲಿ ನೋಡ್ತಾ ಇದ್ದೀರಾ ಸ್ನೇಹಿತರೆ, hampi ಯಾರಿಗೆ ತಾನೇ ಗೊತ್ತಿಲ್ಲ, ಕರ್ನಾಟಕದಲ್ಲಿ ಎಲ್ಲ ಕಡೆ ಫೇಮಸ್ ಆಗಿರುವಂಥ ಒಂದು ಐತಿಹಾಸಿಕ ಸ್ಥಳ ಅಂತ ಅಂದರೆ ಅದು ಸುಳ್ಳಾಗಲಾರ್ದು. ನೋಡಿ, ಇಲ್ಲಿ ಮೇಲ್ಗಡೆ ಎಲ್ಲ ಜನ ಸೇರಿದ್ದಾರೆ ನೋಡಿ ಸ್ನೇಹಿತರೆ. ಅಲ್ಲೆಲ್ಲ ಜನಗಳು ಹೋಗ್ಬಿಟ್ಟು ಫೋಟೋಗಳನ್ನೆಲ್ಲ ತಗೊಳ್ತಾರೆ. ಹಾಗೆಯೇ ಇವಾಗ ನೋಡಿ ಸ್ನೇಹಿತರೆ, ಇಲ್ಲಿ ಕಾಣಿಸ್ತಾ ಇದೆ ನೆಲಸ್ತರದ ಕೋಣೆ ಅಂತ. ಈ ನೆಲಸ್ತರದ ಕೋಣೆ ಏನಿದೆ ನೋಡಿ, ತುಂಬ ಭಯಾನಕವಾಗಿದೆ. ಸೊ ಅದು ಹೇಗಿದೆ ಅಂತ ನೆಕ್ಸ್ಟಲ್ಲಿ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತೇನೆ. ಸೊ ಇವಾಗ ನಾವು ನೆಕ್ಸ್ಟು ಏನಂತಂದರೆ ರಾಣಿ ಸ್ನಾನ ಮಾಡ್ತಿದ್ದಂತಹ ಒಂದು ಪ್ಲೇಸನ್ನು ವಿಸಿಟ್ ಮಾಡ್ತಾ ಇರೋದು. ಹಾಗೆಯೇ ತುಂಬ ತುಂಬ ಅಂತಂದರೆ ತುಂಬ ವಿಚಿತ್ರವಾದಂತಹ ಸ್ಥಳಗಳು ಈ ಒಂದು ಹಂಪಿಯಲ್ಲಿ ಸಿಗ್ತದೆ. ಈ ಹಂಪಿಗೆ ಏನಾದರೂ ನಾವು ಬರಬೇಕು ಅಂತ ಅಂದರೆ ಇಲ್ಲಿನ ಪ್ರತಿಯೊಂದು ಪ್ಲೇಸ್ಗಳನ್ನು ನೋಡೋಕ್ಕೆ ನಮಗೆ ಒಂದು ದಿನ ಸಾಕಾಗೋದಿಲ್ಲ. ಸೊ ನಾವಿಲ್ಲಿಗೆ ಬಂದರೆ 2 ದಿನವೇ ಬರಬೇಕಾಗತ್ತೆ. ಸೊ ನೋಡಿ, ಅಂಡರ್ಗ್ರೌಂಡ್ ಅಂತ ಇಲ್ಲಿ ನೋಡ್ತಾ ಇದ್ದೀರಾ ಸ್ನೇಹಿತರೆ, ಇದು ಅಂಡರ್ಗ್ರೌಂಡ್ ಅಂತ ಹೇಳಿಬಿಟ್ಟು ನೋಡಿ ಇಲ್ಲಿ ಮೆಟ್ಲುಗಳೆಲ್ಲ ಇದೆ. ಸೊ ಕೆಳಗೆ ಅಂಡರ್ಗ್ರೌಂಡ್ ಅಂತ ತುಂಬ ಭಯ ಆಗೋ ಥರ ಇದೆ. ಸೊ ನಾವು ಕೆಳಗೆ ಒಳಗೆಲ್ಲ ಹೋಗಿಲ್ಲ. ಸೊ ಇಲ್ಲಿವರೆಗೂ ಮಾತ್ರ ನೋಡಿ ತುಂಬ ಕತ್ತಲೆ ಇದೆ. ಈ ಕತ್ತಲೆಯಾಗಿರೋದ್ರಲ್ಲಿ ನಮಗೆ ಹೋಗೋಕ್ಕೆ ಭಯ ಅನಿಸುತ್ತೆ. ಸೊ ಹೋಗಿಲ್ಲ. ಹಾಗೆಯೇ ಇದರ ಪಕ್ಕದಲ್ಲಿನೇ ನೋಡ್ತಾ ಇರ್ಬೋದು, ಮತ್ತೆ ಒಂದು ಗವಿ ಥರ ಕಾಣಿಸುತ್ತೆ ಇಲ್ಲಿ ನೋಡಿ. ಈ ಥರ ಒಂದು ಪ್ಲೇಸ್ ಇದೆ ಇಲ್ಲಿ. ಹಾಗೆ ನಿಮಗೆ ಇಲ್ಲಿ ಬಂದುಬಿಟ್ರೆ ಗೈಡೆನ್ಸ್ ಕೂಡ ಸಿಗ್ತಾರೆ. ನಿಮಗೆ ಇಲ್ಲಿನ ಪ್ರತಿಯೊಂದು ವಿಷಯಗಳನ್ನು ಅವರು ನಿಮಗೆ ಗೈಡ್ ಮಾಡ್ತಾ ಹೋಗ್ತಾರೆ. ನೋಡಿ ಸ್ನೇಹಿತರೆ, ನಾನು ಆಗಲೇ ತೋರಿಸಿದೆ ಅಲ್ವಾ, ತುಂಬ ಎತ್ತರದ ಪ್ಲೇಸ್ ಅಂತ ಹೇಳಿಬಿಟ್ಟು. ಸೊ ಇವಾಗ ನಾವು ಅಲ್ಲಿಗೆ ಬಂದಿದ್ದೇವೆ ನೋಡಿ. ಇಷ್ಟೊಂದು ಸ್ಪೇಸ್ ಇದೆ ಇಲ್ಲಿ. ಹಾಗೆ ಇದು ಏನೋ ಒಂದೊಂದು ಸ್ಕ್ವೇರ್ ಥರ ಹಾಕಿಬಿಟ್ಟು ಏನೋ ಮಾಡಿದ್ದಾರೆ. ಅದು ಮೊದಲಿನ ಕಾಲದಲ್ಲಿ ಏನು ಮಾಡಿದ್ರು ಗೊತ್ತಿಲ್ಲ.
ನೋಡಿ, ಈ ಥರ ಎಲ್ಲ ಮಾಡ್ಕೊಂಡಿದ್ದಾರೆ. ಹಾಗೆಯೇ ನಮ್ಮ ಒಂದು ಪೂರ್ವಜರ ಕಾಲದಲ್ಲಿ ಈ ಒಂದು ಹಂಪಿ ಅಂದರೆ ತುಂಬ ಅದ್ಭುತವಾದಂತಹ ಐತಿಹಾಸಿಕ ಸ್ಥಳಗಳಾಗಿರೋದ್ರಿಂದ ಬ್ರಿಟಿಷರು ಇಲ್ಲಿ ಬಂದುಬಿಟ್ಟು ಈ ಪ್ಲೇಸ್ಗಳನ್ನು ಹಾಳು ಮಾಡಿದ್ದಾರೆ ಸ್ವಲ್ಪ. ಹಾಗೆ ಇವಾಗ ಇಲ್ಲಿ ನಾನು ರಾಣಿಯ ಒಂದು ಸ್ನಾನದ ಒಂದು ಮನೆಯನ್ನು ತೋರಿಸ್ತೀನಿ ಅಂತ ಹೇಳಿದೆ. ಸೊ ಈ ಮನೆಯನ್ನು ಪೂರ್ತಿಯಾಗಿ ವಿಸಿಟ್ ಮಾಡೋಣ. ಇವಾಗ ನೋಡಿ, 24 ಅಂಕಣದ ಒಂದು ಸ್ನಾನದ ಕೊಠಡಿ ಅಂತ ಅಂದರೆ ಅದೇನು ಸುಮ್ಮನೆನಾ? ಒಂದೇ ಅಲ್ಲ, ಎರಡಲ್ಲ, 24 ಅಂಕಣಗಳನ್ನು ಹೊಂದಿರುವಂತಹ ಸ್ನಾನದ ಒಂದು ಕೊಠಡಿ ಇದು. ಅದರ ಒಂದು ವಿವರಣೆಗಳನ್ನು ಇಲ್ಲಿ ಡಿಟೇಲಾಗಿ ಬರೆದಿರ್ತಾರೆ. ಸೊ ನೋಡ್ತಾ ಇರ್ಬೋದು. ನಾವು ಇಲ್ಲಿ ಓದಿಕೊಂಡು ಕೂಡ ನಾವು ಇಲ್ಲಿನ ಒಂದು ಪ್ರತಿಯೊಂದನ್ನು ಅರ್ಥ ಮಾಡ್ಕೊಳ್ಬೋದು. ಸೊ ಇಲ್ಲ ನಮಗೆ ಇನ್ನೂ ಕಂಪ್ಲೀಟಾಗಿ ಇದರ ಬಗ್ಗೆ ಏನೆಲ್ಲ ಇನ್ಫಾರ್ಮೇಷನ್ಸ್ಗಳು ಬೇಕು ಅಂತ ಹೇಳೋರು ಕೂಡ ಇಲ್ಲಿನ ಒಂದು ಗೈಡೆನ್ಸ್ಗಳನ್ನು ನಾವು ಬುಕ್ ಮಾಡ್ಕೊಳ್ಬೋದು. ಗೈಡೆನ್ಸ್ ಇದ್ದರೆ ನಿಮಗೂ ಕೂಡ ಪ್ರತಿಯೊಂದು ಡೀಟೇಲ್ಸ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾನೆ ಬರ್ತಾರೆ. ಸೊ ನೋಡಿ, ಇಲ್ಲಿ ಒಂದು ದ್ವಾರ ಬಾಗಿಲದ ಥರ ಇದೆ. ಸೊ ಅದರಲ್ಲೂ ಕೂಡ ಒಂದಷ್ಟು ಕೋಣೆಗಳ ರೀತಿಯಲ್ಲಿ ಹೇಗೆ ಮಾಡಿದ್ದಾರೆ ನೋಡಿ ಸ್ನೇಹಿತರೆ. ನೋಡಿ, ಇದು ಒಂದು ದ್ವಾರ ಬಾಗಿಲ ಅಂತ ಹೇಳ್ತಾರೆ, ಎಂಟ್ರೆನ್ಸ್ ಥರ ಕಾಣಿಸುತ್ತೆ ನೋಡಿ. ಎಷ್ಟೊಂದು ಚೆನ್ನಾಗಿದೆ ಪ್ಲೇಸು, ತುಂಬ ಅದ್ಭುತವಾಗಿದೆ. ಹಾಗೆಯೇ ನಿಮಗೆ ಇವಾಗ ನಾನು ಒಂದು ಪ್ಲೇಸನ್ನು ತೋರಿಸ್ತೀನಿ ಅಂತ ಹೇಳಿದೆ, ಅದು ರಾಣಿಯ ಒಂದು ಸ್ನಾನದ ಗೃಹ. ಅದರ ಔಟ್ಸೈಡೆಲ್ಲ ಈ ಥರ ಇದೆ ನೋಡಿ ಸ್ನೇಹಿತರೆ. ಎಷ್ಟೊಂದು ದೊಡ್ಡದಾಗಿದೆ. ರಾಣಿಗೆ ಸ್ನಾನಕ್ಕೇ ಒಂದು ಇಂಥ ಒಂದು ದೊಡ್ಡ ಕೊಠಡಿ ಅಂತ ಅಂದರೆ ಅದೆಂಥ ಒಳಗಡೆ ಎಷ್ಟೊಂದು ಚೆನ್ನಾಗಿರ್ಬೋದು ಅಲ್ವಾ ಆಗಿನ ಕಾಲದಲ್ಲಿ. ಸೊ ಇವಾಗ ನಾವು ರಾಣಿಯ ಸ್ನಾನದ ಗೃಹಕ್ಕೆ ಹೋಗ್ತಾ ಇರೋದು. ಸೊ ಸುತ್ತಲೂ ಗಾರ್ಡನ್ ಸಿಸ್ಟಮನ್ನು ಕೂಡ ಮಾಡಿಕೊಟ್ಟಿದ್ದಾರೆ. ಹಾಗೆಯೇ ಇಲ್ಲಿನ ಒಂದು ಪ್ಲೇಸು ತುಂಬ ಚೆನ್ನಾಗಿತ್ತು ಕೂಡ. ಏನು ಹಳೆಯ ಒಂದು ಕಟ್ಟಡ ಆದರೂ ಕೂಡ ಇದು ಮೊದಲಿನ ಸಂದರ್ಭದಲ್ಲಿ ಎಷ್ಟೊಂದು ವಿಭಿನ್ನವಾಗಿರುವಂಥ ಒಂದು ಪ್ಲೇಸು ನೋಡಿ. ಇಲ್ಲೆಲ್ಲ ನೀರನ್ನು ತುಂಬಿಸುವಂಥ ಜಾಗ ಅಂತ ಇದು. ಸೊ ಮೇಲ್ಗಡೆ ಎಲ್ಲ ನೋಡ್ತಾ ಇರ್ಬೋದು, ಸುತ್ತ ಎಲ್ಲ ಈ ಥರ ಕೊಟ್ಟಿದ್ದಾರೆ ನೋಡಿ. ಎಷ್ಟೊಂದು ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ರಾಣಿಗೆ ಬರೀ ಸ್ನಾನದ ಗೃಹನೇ ಇಷ್ಟೊಂದು ಅದ್ಭುತವಾಗಿ ಮಾಡಿದ್ದಾರೆ ನೋಡಿ ಸ್ನೇಹಿತರೆ, ಎಷ್ಟೊಂದು ಚೆನ್ನಾಗಿದೆ. ಹಾಯ್ ಮಾಡ್ತಾ ಇದ್ದಾರೆ ನಮ್ಮ ಹಸ್ಬೆಂಡು. ಹಾಗೆಯೇ ನೋಡ್ತಾ ಇರ್ಬೋದು, ಪ್ರತಿಯೊಂದು ಕೂಡ ಎಷ್ಟೊಂದು ರೀತಿಯಲ್ಲಿ ಎಷ್ಟೊಂದು ವಿಭಿನ್ನವಾಗಿ ಒಂದು ಕೆತ್ತನೆಯನ್ನು ಮಾಡಿದ್ದಾರೆ ಆಗಿನ ಕಾಲದಲ್ಲಿ. ಇದು ಬರೀ 24 ಅಂಕಣದ ಒಂದು ಸ್ನಾನದ ಗೃಹ.
ಇದು ಜಸ್ಟು ಸ್ನಾನಕ್ಕೆ ಮಾತ್ರ ಅಂತ ಹೇಳಿಬಿಟ್ಟು ಇಲ್ಲಿ ಬೋರ್ಡನ್ನು ಹಾಕಿದ್ದಾರೆ. ಇದೆಲ್ಲ ಸುತ್ತ ಬಂದ್ಬಿಟ್ಟು ನೀರಿನ ಒಂದು ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಹಾಗೆಯೇ ನೋಡಿ ಸ್ನೇಹಿತರೆ, ಎಷ್ಟೋ ಎಷ್ಟೋ ವಿಚಿತ್ರವಾಗಿ ನೋಡಿ ಪಕ್ಕದಲ್ಲೆಲ್ಲ ನೀರಿಗೋಸ್ಕರ ಅಂತ ಹೇಳಿಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿರೋದು ಆಗಿನ ಕಾಲದಲ್ಲಿ ಇಲ್ಲೆಲ್ಲ ನೋಡ್ತಾ. ಹಾಗೆ ಇಲ್ಲಿ ಕೆಳಗಡೆ ನೋ ಎಂಟ್ರಿ ಅಂತ ಕೂಡ ಕೊಟ್ಟಿದ್ದಾರೆ. ಸೊ ಕೆಳಗಡೆ ಯಾರು ಕೂಡ ಇಳಿಯೋ ಹಾಗಿಲ್ಲ, ಸ್ನಾನ ಮಾಡುವಂಥ ಜಾಗ ಏನಿದೆಯಲ್ಲ ಅಲ್ಲಿ ಯಾರು ಕೆಳಗೆ ಹೋಗೋ ಹಾಗಿಲ್ಲ. ಸೊ ವಿಡಿಯೋನ ನೋಡಿದ್ರಲ್ಲ ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಯಾರಾದರೂ ಹೊಸಬರು ವಿಸಿಟ್ ಮಾಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching friends.